ಅಧ್ಯಾಯ 7. ಜನ ಸಂಬಂಧ ಪದಪರಿಚಯ. ಜನರು. ನಾನು, ಅಹಂ, ನೀನು, ತ್ವಂ. ಜನ, ಜನ. ಪುರುಷ, ಪುರುಷ. ಸ್ತ್ರೀ, ಸ್ತ್ರೀ. ಹುಡುಗ, ಬಾಲಕ. ಹುಡುಗಿ, ಬಾಲಿಕಾ. ಅಜ್ಜ, ವೃದ್ಧ. ಅಜ್ಜಿ, ವೃದ್ಧಾ. ಗೆಳೆಯ, ಮಿತ್ರ. ಸಂಬಂಧಗಳು. ತಾಯಿ, ಮಾತಾ. ತಂದೆ, ಪಿತಾ. ಅಣ್ಣ, ಅಗ್ರಜ. ತಮ್ಮ, ಅನುಜಃ. ಅಕ್ಕ, ಅಗ್ರಜಾ. ತಂಗಿ, ಅನುಜಾ. ಸಂಬಂಧಿಕ, ಬಂಧು. ಗೆಳೆಯ, ಸಖ ಅಥವಾ ಮಿತ್ರ. ಗೆಳೆಯರು, ಸಖಾಯಃ. ಮಗ, ಪುತ್ರಃ. ಮಗಳು, ಪುತ್ರೀ. ಗಂಡ, ಪತಿ. ಹೆಂಡತಿ, ಪತ್ನಿ. ವೃತ್ತಿಗಳು. ಅಧ್ಯಾಪಕ, ಅಧ್ಯಾಪಕ. ಸೈನಿಕ, ಸೈನಿಕ. ವೈದ್ಯ, ವೈದ್ಯ ಅಥವಾ ಚಿಕಿತ್ಸಕ. ನಾಯಕ, ನಾಯಕ. ಗಾಯಕ, ಗಾಯಕ. ದೇಹದ ಅಂಗಗಳು. ಶರೀರ, ಶರೀರ. ತಲೆ, ಶಿರ. ಮೂಗು, ನಾಸಿಕ. ಹಣೆ, ಮಸ್ತಕ. ಕೈ, ಹಸ್ತ. ಕಿವಿ, ಕರ್ಣ. ಕಾಲು, ಪಾದ. ಬೆರಳು, ಅಂಗುಲ. ಕೂದಲು, ಕೇಶ. ಹಲ್ಲು, ದಂತ. ಕಣ್ಣು, ನೇತ್ರ.